ಚಿನ್ನ ಬೆಳ್ಳಿ ಹಾಗೂ ಬಂಗಾರದ ವರ್ತಕರು ತಮ್ಮ ಅಂಗಡಿಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ, ಸೈರನ್ ಹಾಗೂ ಅಲಾರಂ ವ್ಯವಸ್ಥೆ ಅಳವಡಿಸಬೇಕು ಎಂದು ಚಳ್ಳಕೆರೆ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಕೆ.ಕುಮಾರ್ ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಜಾಗೃತಿ ಸಭೆಯಲ್ಲಿ ಮಾತನಾಡಿದ ಅವರು, ಜ್ಯುವೆಲರಿ ಅಂಗಡಿಗಳ ಎಲ್ಲಾ ಭಾಗಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಬಲವಾದ ಲಾಕಿಂಗ್ ವ್ಯವಸ್ಥೆ ಹೊಂದಬೇಕು ಎಂದಿದ್ದಾರೆ. ಅನುಮಾನಾಸ್ಪದ ವರ್ತನೆ ಕಂಡುಬಂದರೆ ತಕ್ಷಣ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಬಂಗಾರದ ಆಭರಣ ಮಾರಾಟಕ್ಕೆ ಬರುವವರ ಬಗ್ಗೆ ವಿಶೇಷ ಜಾಗೃತಿ ವಹಿಸಬೇಕು ಎಂದು ಸೂಚಿಸಿದ್ದಾರೆ. ಈ ಸಭೆಯಲ್ಲಿ ಚಿನ್ನ ಬೆಳ್ಳಿ ವರ್ತಕರು, ಮಾರಾಟಗಾರರು ಹಾಗೂ ತಯಾರಕರು ಉಪಸ್ಥಿತರಿದ್ದರು.
ಮಾಡ್ತಾರೆ. ಅವ್ರನ್ನ ಚೆಕ್ ಮಾಡ್ತಿದ್ರೆ ಇನ್ ಮೀನ್ ಟೈಮ್ ನಾನು ಕೂಡ ಸೆಕ್ಯೂರಿಟಿ ಎಸ್ಪೆಷಲಿ ಇವತ್ತು ತಮ್ಮನ್ನೆಲ್ಲರೂ ಕೂಡ ಕರೆಸಿರೋದು ಸೆಕ್ಯೂರಿಟಿಗೆ ಸಂಬಂಧಪಟ್ಟಾಗಿ ನಿಮ್ಮ ವಸ್ತುಗಳನ್ನು ಹೇಗೆ ಕಾಪಾಡ್ಕೋಬೇಕು ಅಂತ ಹೇಳಿ. ಇನ್ನು ಎರಡನೇ ವಿಚಾರ, ನಮ್ಮ ಹತ್ರ ಎಲ್ಲ ಕಡೆ ಕೂಡ 112 ನಂಬರ್ ಇದೆ, ಕರೆಕ್ಟಾ? 112 ನಂಬರ್ ಇದೆ. ಜೊತೆಗೆ ಸ್ಟೇಷನ್ ನಂಬರ್ ಕೂಡ ಇಟ್ಕೊಳ್ಳಿ. PSI inspector number ಕೂಡ ಇದ್ರೆ ಇಟ್ಕೊಳ್ಳಿ. ನಮಗೆ ಕರೆಯನ್ನು ಮಾಡಬೇಕು. ಸೈರನ್ ಅಟ್ಲೀಸ್ಟ್ ಸೈರನ್ ಆದರೆ ನೈಟ್ ಬಿಟ್ ಪೊಲೀಸರಿಗೆ ಗೊತ್ತಾಗ್ತದೆ ಒಳಗಡೆ ಏನೋ ಆಗ್ತಿದೆ ಅಂತ ಹೇಳಿ. ಪ್ರತಿಯೊಂದು ಬ್ಯಾಂಕ್ಗಳಲ್ಲೂ ಕೂಡ ಸೈರನ್ ವ್ಯವಸ್ಥೆ ಇದೆ. ಆ ಸೈರನ್ ವ್ಯವಸ್ಥೆ 2,500-3,000 ರೂಪಾಯಿ ಅಷ್ಟೇ ಆಗ್ತದೆ. ಡೋರ್ಗೆ ಅಳವಡಿಸಿರ್ತಾರೆ. ಯಾರಾದರೂ ಮಿಸ್ ಆಗಿ ಆ ಡೋರನ್ನ ಮುರಿದು ಅಥವಾ ಬ್ರೇಕ್ ಮಾಡಿ ಒಳಗೆ ಹೋದ ತಕ್ಷಣ ಸೈರನ್ ಶುರು ಆಗ್ಬಿಡ್ತದೆ. ಆದಾಗ ಬೀಚರ್ ಹತ್ರ ಆಗ್ತಾರೆ, ರೋಡಲ್ಲಿ ಹತ್ರ ಸಾರ್ವಜನಿಕರಿಗೆ ಏನಪ್ಪ ಸೈರನ್ ಅಂತ ತಿರುಗಿ ನೋಡ್ತಾರೆ. ಸೊ ಕಳ್ತನ ತಡಿತಕ್ಕಂಥ ಅವಕಾಶ ಇದೆ. ಕ್ರಮಗಳನ್ನ ನೀವು ತಗೋಬೇಕಾಗ್ತದೆ, ಅದನ್ನು ತಗೊಳ್ಳೇಬೇಕಾಗ್ತದೆ. ಇದನ್ನು ಜವಾಬ್ದಾರಿಯಾಗಿ ತಾವೆಲ್ಲರೂ ಕೂಡ ಮಾಡ್ಕೋಬೇಕು. ಇವತ್ತು ಬಂದು ಏನೋ ಸಾಹೇಬ್ರು ಹೇಳಿದ್ರು ಅಂತ ಹೇಳಿ ಈ ಕಿವಿ ಕೇಳಿ ಈ ಕಿವಿ ಬಿಟ್ಟೋಗ್ಬೇಡಿ ದಯವಿಟ್ಟು. ನಾನು ರಿಕ್ವೆಸ್ಟ್ ಮಾಡಿ ನಿಮ್ಮನ್ನ ಕೇಳ್ಕೊಳ್ತಾರೆ ಎಲ್ಲರೂ ಕೂಡ. ಇದೊಂದು ಮಾಡಿ. ಮತ್ತೆ ಇಲ್ಲ ಅವತ್ತು 10 ರೂಪಾಯಿ ವ್ಯಾಪಾರ ಕಡಿಮೆ ಆದ್ರೂ ತಮ್ಮನೆ ಅವತ್ತು ಬರೋಕ್ಕೆ ಹೇಳಿದೆ. 69 ಜನ ಈ ಒಂದು ನೀವು ಏನು ಕಮಿಟಿ ಮಾಡ್ಕೊಂಡಿದ್ರಲ್ಲ, ಅಸೋಸಿಯೇಷನ್ 69 ಮಾಲೀಕರು ಇದ್ರಲ್ಲ. ನಾನು ಬೆಳಿಗ್ಗೆ ಪಟ್ಟಿ ಎಲ್ಲ ತೆಗೆದು ನೋಡಿದೆ. 69 ಇವತ್ತು ಸುಮಾರು ಒಂದು 35 35 35 40 ಬಂದಿಲ್ಲ, ಉಳಿದವ್ರು ಬಂದಿಲ್ಲ. ನಮ್ದೆಲ್ಲರದ್ದು ವಾಟ್ಸಪ್ ಗ್ರೂಪ್ ಇದೆ, ಅವರು ಕೂಡ ತಿಳುವಳಿಕೆ ನೀಡ್ತಕ್ಕಂಥ ಇದಾಗುತ್ತೆ. ಈಗ ನಾನು ಈ ಹಿಂದೆ ಸಿದ್ದಾಪುರದಲ್ಲಿ ಕೆಲಸ ಮಾಡುವಾಗ ಸಣ್ಣ ಊರು, ಒಂದೇ ರಸ್ತೆ ಇರೋದ್ರಲ್ಲಿ, ರಾಜಬೀದಿ ಅಂತ ಒಂದೇ ರಸ್ತೆ ಇರೋದು. ಬಂಗಾರದ ಅಂಗಡಿ ಚೆಕ್ ಮಾಡಿದ ಅಧಿಕಾರಿ ನಾವು ಕಳ್ಸಿಕೊಟ್ಟಿದ್ದು ಅವ್ರು ಮಾಡಿದ್ದಾರೆ. ಅವ್ರನ್ನ ಚೆಕ್ ಮಾಡ್ತಿದ್ರೆ ಇನ್ ಮೀನ್ ಟೈಮ್ ನಾನು ಕೂಡ ಸೆಕ್ಯೂರಿಟಿ ಎಸ್ಪೆಷಲಿ ಇವತ್ತು ತಮ್ಮನ್ನೆಲ್ಲರೂ ಕೂಡ ಕರೆಸಿರೋದು ಸೆಕ್ಯೂರಿಟಿಗೆ ಸಂಬಂಧಪಟ್ಟಾಗಿ ನಿಮ್ಮ ವಸ್ತುಗಳನ್ನು ಹೇಗೆ ಕಾಪಾಡ್ಕೋಬೇಕು ಅಂತ ಹೇಳಿ. ಇನ್ನು ಎರಡನೇ ವಿಚಾರ, ನಮ್ಮ ಹತ್ರ ಎಲ್ಲ ಕಡೆ ಕೂಡ 112 ನಂಬರ್ ಇದೆ, ಕರೆಕ್ಟಾ? 112 ನಂಬರ್ ಇದೆ. ಜೊತೆಗೆ ಸ್ಟೇಷನ್ ನಂಬರ್ ಕೂಡ ಇಟ್ಕೊಳ್ಳಿ. PSI inspector number ಕೂಡ ಇದ್ರೆ ಇಟ್ಕೊಳ್ಳಿ. ನಮಗೆ ಕರೆಯನ್ನು ಮಾಡಬೇಕು. ಸೈರನ್ ಅಟ್ಲೀಸ್ಟ್ ಸೈರನ್ ಆದರೆ ನೈಟ್ ಬಿಟ್ ಪೊಲೀಸರಿಗೆ ಗೊತ್ತಾಗ್ತದೆ ಒಳಗಡೆ ಏನೋ ಆಗ್ತಿದೆ ಅಂತ ಹೇಳಿ. ಪ್ರತಿಯೊಂದು ಬ್ಯಾಂಕ್ಗಳಲ್ಲೂ ಕೂಡ ಸೈರನ್ ವ್ಯವಸ್ಥೆ ಇದೆ. ಆ ಸೈರನ್ ವ್ಯವಸ್ಥೆ 2,500-3,000 ರೂಪಾಯಿ ಅಷ್ಟೇ ಆಗ್ತದೆ. ಡೋರ್ಗೆ ಅಳವಡಿಸಿರ್ತಾರೆ. ಯಾರಾದರೂ ಮಿಸ್ ಆಗಿ ಆ ಡೋರನ್ನ ಮುರಿದು ಅಥವಾ ಬ್ರೇಕ್ ಮಾಡಿ ಒಳಗೆ ಹೋದ ತಕ್ಷಣ ಸೈರನ್ ಶುರು ಆಗ್ಬಿಡ್ತದೆ. ಆದಾಗ ಬೀಚರ್ ಹತ್ರ ಆಗ್ತಾರೆ, ರೋಡಲ್ಲಿ ಹತ್ರ ಸಾರ್ವಜನಿಕರಿಗೆ ಏನಪ್ಪ ಸೈರನ್ ಅಂತ ತಿರುಗಿ ನೋಡ್ತಾರೆ. ಸೊ ಕಳ್ತನ ತಡಿತಕ್ಕಂಥ ಅವಕಾಶ ಇದೆ. ಕ್ರಮಗಳನ್ನ ನೀವು ತಗೋಬೇಕಾಗ್ತದೆ, ಅದನ್ನು ತಗೊಳ್ಳೇಬೇಕಾಗ್ತದೆ. ಇದನ್ನ ಜವಾಬ್ದಾರಿಯಾಗಿ ತಾವೆಲ್ಲರೂ ಕೂಡ ಮಾಡ್ಕೋಬೇಕು. ಇವತ್ತು ಬಂದು ಏನೋ ಸಾಹೇಬ್ರು ಹೇಳಿದ್ರು ಅಂತ ಹೇಳಿ ಈ ಕಿವಿ ಕೇಳಿ ಈ ಕಿವಿ ಬಿಟ್ಟೋಗ್ಬೇಡಿ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡಿ ನಿಮ್ಮನ್ನ ಕೇಳ್ಕೊಳ್ತಾರೆ ಎಲ್ಲರೂ ಕೂಡ. ಇದೊಂದು ಮಾಡಿ. ಮತ್ತೆ ಇಲ್ಲ, ಅವತ್ತು 10 ರೂಪಾಯಿ ವ್ಯಾಪಾರ ಕಡಿಮೆ ಆದ್ರೂ ಪರವಾಗಿಲ್ಲ. ತಮ್ಮನೆ ಅವತ್ತು ಬರೋಕೆ ಹೇಳಿದೆ. 69 ಜನ ಈ ಒಂದು ನೀವು ಏನು ಕಮಿಟಿ ಮಾಡ್ಕೊಂಡಿದ್ರಲ್ಲ, ಅಸೋಸಿಯೇಷನ್ ಮರ್ತೋಗ್ತಾರೆ. ದಯವಿಟ್ಟು ಇವತ್ತು ಇಲ್ಲಿ ಬಂದೋಗಿದ್ರ ಅಂದ್ರೆ ಮೊದಲನೇ ಕೆಲಸ ತಾವೆಲ್ಲರೂ ಕೂಡ ವಾಪಸ್ ಅಂಗಡಿಗೆ ಹೋದ್ಮೇಲೆ ನಿಮ್ಮ ಹುಡುಗರು ಯಾರು ಇರ್ತಾರೋ ಅವ್ರು ಕರೆದ್ಬಿಟ್ಟು CC camera correct meeting ಮುಗಿದ್ಮೇಲೆ ದಯಮಾಡಿ ನಮಗೆ ಕೈ ಮುಗಿದ್ರೆ ನಾನು ರಿಕ್ವೆಸ್ಟ್ ಮಾಡೋದು, ಫಸ್ಟ್ ಹೋಗಿ ಸೆಕ್ಯೂರಿಟಿ ಅದನ್ನು ಕಿತ್ಕೊಂಡು ಹೋದಂಥ ಪ್ರಸಂಗಗಳು ಕೂಡ ಬಂದಿದೆ. ಈಗ ನಿಮ್ಮ ವಸ್ತು, ನಿಮ್ಮ ಆಭರಣ, ನಿಮ್ಮ ದುಡಿಮೆ, ನಿಮ್ಮ ಕಷ್ಟದಿಂದ ಮಾಡಿರ್ತಕ್ಕಂಥದ್ದನ್ನ ಕಳ್ಳರ ಪಾಲಾಗ್ಲಿಕ್ಕಾಗ್ಲಿ, ದರೋಡೆಕಾರರ ಪಾಲಾಗ್ಲಿಕ್ಕಾಗ್ಲಿ ಆಸ್ಪದ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ಸಭೆಯನ್ನ ಕರೆದು, ಈ ಸಭೆ ಇದೆಯಾ, ಬ್ಯಾಕಪ್ ಕಂಡೀಷನ್ ಇದೆಯಾ, 15 ದಿವಸ ಬರ್ತಿದ್ಯಾ ಅಥವಾ 10 ದಿವಸ ಬರ್ತಿದ್ಯಾ ಅಂತ. ಇತ್ತೀಚೆಗೆ ಬಂದಂಥ ಕ್ಯಾಮ್ರಾಗಳು ಸುಮಾರು ಜನ ನಮ್ಮ ರೈಲ್ವೆ ಸ್ಟೇಷನ್ ರೋಡಲ್ಲ ಎಲ್ಲವೂ ರೆಕಾರ್ಡ್ ಆಗ್ತದೆ. ಯಾಕಂದ್ರೆ ಪರ್ಸನ್ ಇರ್ತಾರೆ, ಮುಂದ್ಗಡೆ ಒಂದು ವ್ಯಕ್ತಿ ವ್ಯಕ್ತಿ ಚಲಿಸಿದ್ರೆ ಸಾಕು ಅಂತ ರೆಕಾರ್ಡ್ ಆಗ್ತದೆ ಅಂತ ಆ ಕ್ಯಾಮ್ರಾ ಬಂದಿದೆ, ಅಡ್ವಾನ್ಸ್ ಕ್ಯಾಮ್ರಾ ಬಂದಿದೆ ವಿತ್ ಅಲಾಂಗ್ ವಿತ್ ಸೈರನ್ ಇರ್ತದೆ. ದಯವಿಟ್ಟು ಆ ಕ್ಯಾಮ್ರಾವನ್ನು ನೀವು ಹಾಕ್ಸ್ಕೊಂಡ್ರೆ ಅವಾಗ 24 ಅವರ್ಸ್ ಕೂಡ ರೆಕಾರ್ಡ್ ಆಗಂತ ಅವಶ್ಯಕತೆ ಇಲ್ಲ, ಬ್ಯಾಕಪ್ ಇಲ್ಲ ಅನ್ನಂಗಿಲ್ಲ, ಅಥವಾ ನಮಗೆ ಕಡಿಮೆ GB ಇದೆ ಅನ್ನಂಗಿಲ್ಲ, ಡ್ಯೂರಬಿಲಿಟಿನೂ ಕೂಡ ಇರುತ್ತೆ. CC camera ಕಡೆ ಸಣ್ಣ ಅಂಗಡಿ, ದೊಡ್ಡ ಅಂಗಡಿ, ಅಥವಾ ನನ್ನಲ್ಲಿ ಒಂದು 10,000 50,000 ಮಾಲಿದೆ ಸರ್, ಅಥವಾ 5 ಲಕ್ಷದ ಮಾಲಿದೆ, ಅದು ಪ್ರಶ್ನೆ ಅಲ್ಲ.